ಹೆಣ್ಣು ಮಕ್ಕಳು ಇಡೀ ಸಮಾಜದಲ್ಲಿ ದೈಹಿಕವಾಗಿ ಗಟ್ಟಿಯಾಗಿರಬಹುದು, ಆದರೆ ಮಾನಸಿಕವಾಗಿ ಕುಗ್ಗೋದಕ್ಕೆ ನಾವೇ ಅಲ್ವಾ ಕಾರಣ ಅಂತ. ಡಾಕ್ಟರ್ Veena Shanteshwar ಅವರೇ, ಪ್ರಶಸ್ತಿ ಪ್ರದಾನ ಮಾಡಿ ವಿದ್ವತ್ಪೂರ್ಣವಾದ ಮಾತುಗಳನ್ನು ಆಡಿದ ಪ್ರೊಫೆಸರ್ ಹಂಪ ನಾಗರಾಜಯ್ಯನವರೇ, ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾದ ಮತ್ತು ಅಖಿಲ ಕರ್ನಾಟಕ ವ್ಯಾಪ್ತಿಯಲ್ಲಿ ಅತ್ಯುತ್ತಮ ಭಾಷಣಕಾರರಾದ ಬೈರಮಂಗಲ ರಾಮೇಗೌಡ ಅವರೇ ಮತ್ತು ವಿದ್ವತ್ ಸಭೆಯೇ, ನನ್ನ ನಮಸ್ಕಾರಗಳು ಎಲ್ರಿಗೂ. ಗೌರವಾಧ್ಯಕ್ಷರು ಉಪಸ್ಥಿತಿ ಅಂತ ಹಾಕಿದ್ದಾರೆ. ಈ ಆವರಣದಲ್ಲಿ ಎಲ್ಲಿ ಬೇಕಾದರೂ ಅಧ್ಯಕ್ಷ ಗೌರವ ಅಧ್ಯಕ್ಷರು ಇರಬಹುದು ಅಂತ ಅದರ ಅರ್ಥ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಮುಂದ್ಗಡೆ ಕೂಡಿಸಿದ್ದು ಹಂಪನ ಅವರು, ಮೇಲ್ಗಡೆ ಕೂಡಿಸಿದ್ದು ನಮ್ಮ ಶಾಂತರಾಜು ಮತ್ತು ಬೈರಮಂಗಲ ರಾಮೇಗೌಡರು. ನಾನು ಇಲ್ಲಿಗೆ ಬರಬೇಕು ಅನ್ನೋದು ಉದ್ದೇಶ, ಆದರೆ ಇವಾಗ ಭಾಳ ಕಡಿಮೆ ಜನ ಇದ್ದರು, ನನ್ನಿಂದ ಒಂದು ಜಾಸ್ತಿ ಆಯಿತು ಇಲ್ಲಿಯ ಹಾಜರಾತಿ. ಆ ಕಾರಣದಿಂದ ನಾನು ಇರಲೇಬೇಕು ಅಂತ ಗೌರವಾಧ್ಯಕ್ಷರನ್ನ ಉಪಸ್ಥಿತಿ ಅಂತ ಹಾಕಿದ್ರೆ ಅದು ನನಗೆ ಗೌರವ ಕೊಟ್ಟಾಗತ್ತೆ. ಇನ್ನು ಮುಂದಾದರೂ ದಯವಿಟ್ಟು ನನ್ನನ್ನು ಅಲ್ಲೇ ಬಿಟ್ಟುಬಿಟ್ಟು ವೇದಿಕೆಯನ್ನು ಹತ್ತುವ ತೊಂದರೆನ ನನಗೆ ದಯವಿಟ್ಟು ಕೊಡಬೇಡಿ ಅಂತ ಕೇಳಿಕೊಂಡು, ಮೊದಲನೆಯದಾಗಿ ನಾವು ಸಾಹಿತ್ಯ ವಲಯದಲ್ಲಿ ಒಂದಷ್ಟು ಆಸಕ್ತಿಯನ್ನು ಉಳಿಸ್ಕೊಂಡು ಕತೆ, ಕಾದಂಬರಿ, ಕಾವ್ಯ, ವಿಮರ್ಶೆ ಇತ್ಯಾದಿಗಳನ್ನು ಅಲ್ಲಿ ಇಲ್ಲಿ ಓದ್ಕೊಳ್ತಾ ಇರೋ ಸನ್ನಿವೇಶದಲ್ಲಿ ಡಾಕ್ಟರ್ Veena Shanteshwar ಅವರ ಮುಳ್ಳುಗಳು ಅಂತ ಒಂದು ಮೊದಲನೆಯ ಕವನ ಸಂ ಕಥಾ ಸಂಕಲನ ಪ್ರಕಟವಾದಾಗ ಇಡೀ ಕರ್ನಾಟಕದಲ್ಲಿ ಅದು ದೊಡ್ಡ ಸಂಚಲನವನ್ನು ಉಂಟು ಮಾಡಿತು. ಅದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಹಂಪ ನಾಗರಾಜಯ್ಯನವರು ವರ್ಣಿಸಿರುವ ಹಾಗೆ ಮತ್ತು ಇಲ್ಲಿ ಪ್ರಶಸ್ತಿ ಪತ್ರದಲ್ಲಿ ಕೊನೆಯಲ್ಲಿ ಕೆಲವು ಸಾಲುಗಳಿವೆ. ಬದುಕಿನ ಸಂದಿಗ್ಧ ಸನ್ನಿವೇಶಗಳಲ್ಲಿ ಮನುಷ್ಯ ಸ್ವಭಾವಗಳ ವರ್ತನೆಯನ್ನು, ಸೋಲದ ಬದುಕಿನ ಅದಮ್ಯ ಸೆಳೆತವನ್ನು ತಮ್ಮ ಸಾರ್ಥಕ ಪ್ರಯೋಗಶೀಲ ಕಥನಗಳಲ್ಲಿ ಕಟ್ಟಿಕೊಟ್ಟು ಕಟ್ಟಿಕೊಟ್ಟ ಅದಕ್ಕೆ ತಕ್ಕಂತಹ ತಂತ್ರ, ಕೌಶಲ ಮತ್ತು ನಿರೂಪಣಾ ಸಾಧ್ಯತೆಯನ್ನು ಕಣ್ ದಕ್ಕಿಸಿಕೊಂಡ ಮಹತ್ವದ ಲೇಖಕಿ.
ಆಗ ಮಹತ್ವದ ಲೇಖಕಿ ಆಗಲೇ ಉದಯಿಸಿದ್ರು. B.M. Shri Pratishthana ಈ ಮಹತ್ವದ ಲೇಖಕಿಯನ್ನು ಇವತ್ತು ಗುರುತಿಸ್ತಾ ಇರೋದು ಕೂಡ ಸಂತೋಷದ ವಿಷಯ. ಯಾಕೆಂತಂದರೆ ಅವರು ಧಾರವಾಡದಿಂದ ಈ ಪ್ರಶಸ್ತಿಯನ್ನು ಪಡೆಯೋದಕ್ಕೋಸ್ಕರ ಬಂದಿದ್ದಾರೆ. ಬಿ ಎಂ ಶ್ರೀಯವರ ಹೆಸರಲ್ಲಿ ಸ್ಥಾಪಿತವಾಗಿರುವಂತಹ ಈ ಪ್ರಶಸ್ತಿ ಬಿ ಎಂ ಶ್ರೀ ಅವರು ಅತ್ಯಂತ ಅರ್ಥಪೂರ್ಣವಾದ ಮತ್ತು ಇವತ್ತಿಗೂ ಕೂಡ ಸಾಕಷ್ಟು ಮಟ್ಟಿಗೆ ಪ್ರಸ್ತುತವಾಗಿರುವಂತಹ ಕನ್ನಡ ಮಾತು ತಲೆ ಎತ್ತುವ ಬಗೆ ಅಂತ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಮಾಡಿದ ಭಾಷಣ ಅಲ್ಲಿ ಶುರುವಾಯಿತು. ಅದು ಆಮೇಲೆ ಇಡೀ ಕರ್ನಾಟಕದಲ್ಲಿ ಆವರಿಸ್ತು. ಜೊತೆಗೆ ತಮ್ಮ ಕೊನೆಯ ದಿನಗಳನ್ನು ಬಿ ಎಂ ಶ್ರೀ ಅವರು ಧಾರವಾಡದಲ್ಲೇ ಕಳೆದಿದ್ದಾರೆ. ಬಿ ಎಂ ಶ್ರೀ ಅವರು ಕನ್ನಡದ ಇಂಗ್ಲೀಷ್ನ ಪ್ರಾಧ್ಯಾಪಕರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಮೊದಲನೇ ರಿಜಿಸ್ಟ್ರಾರ್ ಆಗಿ, ಎಮ್ ಎ ಪ್ರಾರಂಭ ಆದ ಮೇಲೆ ಮೊದಲನೆಯ ಗೌರವ ಪ್ರಾಧ್ಯಾಪಕರಾಗಿ ವೆಂಕಣ್ಣಯ್ಯನವರಿಗೆ ಆ ಪ್ರಾಧ್ಯಾಪಕತನವನ್ನು ಬಿಟ್ಟುಕೊಟ್ಟು ತಾವು ಗೌರವ ಪ್ರಾಧ್ಯಾಪಕರಾಗಿ ಕನ್ನಡ ವಿದ್ಯಾರ್ಥಿಗಳನ್ನು ಇಂಗ್ಲೀಷಿನ ಮೇಳೈಸಿಕೊಂಡು ಬೆಳೀಬೇಕು ಅಂತನ್ನುವ ಒಂದು ಆದರ್ಶವನ್ನು ತೋರಿಸಿದಂಥ ಬಿ ಎಂ ಶ್ರೀ ಅವರ ಹಾಗೆಯೇ Veena Shanteshwar ಅವರು ಪಾಠ ಮಾಡಿದ್ದು ಇಂಗ್ಲೀಷ್ ಆದರೂ, ಆಳವಾಗಿ ಅಭ್ಯಾಸ ಮಾಡಿದ್ದು ಇಂಗ್ಲೀಷ್ ಆದರೂ, ಕನ್ನಡವನ್ನು ಅದರ ಜೊತೆಗೆ ಸಮಮೇಳವಾಗಿ ಸೇರಿಸಿಕೊಂಡು ಕನ್ನಡದ ಬಾಲ್ ಇಂಗ್ಲೀಷಿನ ಮೂಲಕ ಪಡೆದ ಸತ್ವವನ್ನು ಕನ್ನಡಕ್ಕೆ ದಕ್ಕಿಸಿಕೊಟ್ಟಂತಹ ಶ್ರೀಮತಿ ಡಾಕ್ಟರ್ Veena Shanteshwar ಅವರನ್ನ ಈಗಾಗಲೇ ಪ್ರತಿಷ್ಠಿತ ಪ್ರಶಸ್ತಿ ಅಂತ ಹೆಸರುವಾಸಿಯಾಗಿರುವಂತಹ B.M. Shri ಪ್ರತಿಷ್ಠಾನವನ್ನು, ಬಿ ಎಂ ಶ್ರೀ ಹೆಸರಿನ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆಯುವುದಕ್ಕೆ ದೂರದಿಂದ ಬಂದಿರತಕ್ಕಂಥ ಅವ್ರನ್ನ ಕೇಳಿದೆ. ಹುಬ್ಬಳ್ಳಿಯಲ್ಲಿ ಈಗಾಗಲೇ ಒಂದು ವಿಮಾನ ನಿಲ್ದಾಣ ಇದೆ, ಪ್ರಾಯಶಃ ಅವರ ಅಲ್ಲಿಂದ ಹಾರ್ಕೊಂಡು ಬಂದು ಇಲ್ಲಿ ಕೆಲವು ಕಾಲ ಇದ್ದು ಮತ್ತೆ ಹಾರ್ಕೊಂಡು ಹೋಗ್ತಾರೆ ಅಂತ. ಆದರೆ ಅವರು ಹಾರುವ ಸ್ವಭಾವದವರಲ್ಲ. ನಮ್ಮ ಹಂಪನ ಜೊತೆಯಲ್ಲಿ ಮಾತಾಡ್ತಾ ಇದ್ದಾಗ ಕಮಲಾ ಹಂಪನ ಅವರ ಬಗ್ಗೆ ವಿಚಾರಿಸಿದೆ. ಅವರು ಒಂದು ಮಾತು ಹೇಳಿದ್ರು, ಹೆಂಗಸರು ಗಂಡಸರಿಗಿಂತ ಗಟ್ಟಿ ಅಂತ. ಅದು ನಿಜ ಇರಬಹುದು, ದೇವರು ಅಂತ ಒಬ್ಬ ಇದ್ದರೆ. ಯಾಕೆಂದರೆ ನಾನು ನೋಡಿಲ್ಲ, ಅಥವಾ ನೋಡಿರೋರನ್ನ ನಾನು ನೋಡಿಲ್ಲ. ಆದ್ದರಿಂದ ದೇವರು ಅಂತ ಒಬ್ಬ ಇದ್ದರೆ ಅವನು ಹೆಂಗಸರನ್ನ ಹೆಚ್ಚು ಗಟ್ಟಿಯಾಗಿ ಸೃಷ್ಟಿಸಿರಬಹುದು. ಆದರೆ ವೀಣಾ ಅವರು ಮುಳ್ಳುಗಳಲ್ಲಿ ಅವರು ಮುಳ್ಳುಗಳಲ್ಲ, ಅವರು ಹೂವುಗಳವರು. ಅವರು ಹೂವುಗಳನ್ನು ಮುಳ್ಳುಗಳ ಹೆಸರುಗಳನ್ನೇ ಕೊಟ್ಟವರು. ಸ್ತ್ರೀ ಸ್ವಾತಂತ್ರ್ಯವನ್ನು, ಸ್ತ್ರೀ ಪಾರತಂತ್ರ ವಿಹೀನತೆಯನ್ನು ಅಂತ ಬೇಕಾದ್ರೆ ಹೇಳಿ ಹೊಸ ರೀತಿಯ ಮಾರ್ಗವನ್ನು ಕಲ್ಪಿಸಿಕೊಟ್ಟ ವೀಣಾ ಅವರು. ಅವ್ರನ್ನ ನೋಡಿದ್ರೆ ಬಹಳ ಮೃದು ಸ್ವಭಾವದವರು ಕಾಣಿಸ್ತಾರೆ. ನಾನು ಹೇಳಿದೆ, ಹೆಣ್ಣು ಮಕ್ಕಳು ಇಡೀ ಸಮಾಜದಲ್ಲಿ ದೈಹಿಕವಾಗಿ ಗಟ್ಟಿಯಾಗಿರಬಹುದು, ಆದರೆ ಮಾನಸಿಕವಾಗಿ ಕುಗ್ಗೋದಕ್ಕೆ ನಾವೇ ಅಲ್ವಾ ಕಾರಣ ಅಂತ. ಅಂದರೆ ಮೊದಲಿನಿಂದಲೂ ಈ ದೇವರಿಗೆ ಬುದ್ಧಿ ಇಲ್ಲ ಅಂತ ಕಾಣಿಸುತ್ತೆ, ಸಮತ್ವ ಇಲ್ಲ. ಇಬ್ಬರನ್ನೂ ಸೃಷ್ಟಿಯೇನೋ ಮಾಡ್ದ, ಆದರೆ ಹೆಣ್ಣನ್ನು ಭೂ ಮೃದುವಾಗಿ ಸೃಷ್ಟಿ, ಮನಸ್ಸನ್ನು ಮೃದುವಾಗಿ ಸೃಷ್ಟಿಸಿ, ಅಥವಾ ಎಷ್ಟೇ ಗಟ್ಟಿಯಾಗಿದ್ದರೂ ಕೂಡ ಹೊರಗಡೆ ಮಹಾಸಾಧ್ವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಮೆತುವಾಗಿ ಮಾಡಿ ನಾವು ಅವರ ಕಸುವನ್ನೆಲ್ಲ ಹೀರಿಬಿಟ್ಟಿದ್ದೀವಿ. ಹಾಗೆಯೇ ವೀಣಾ ಅವರು ನಮ್ಮ ಅನೇಕ ಲೇಖಕರಾಗಿ, ಅನೇಕ ಲೇಖಕಿಯರು ಆಮೇಲೂ ಬಂದರು, ಹಿಂದರು ಇದ್ದರು. ಅವರು ವಿಜ್ಜಿಕಾ ಥರನೇ ದೊಡ್ಡ ಲೇಖಕಿಯರಾಗಿರಬಹುದು, ಆದರೆ ಅವರು ತಮ್ಮನ್ನು ತಾವು ಸಮರ್ಥನೆ ಮಾಡಿಕೊಂಡ ರೀತಿಯಲ್ಲಿ ಎಲ್ಲಿಯೂ ಕೂಡ Veena Shanteshwar ಅವರು ತಮ್ಮ ಈ ವಿಶಿಷ್ಟತೆಯನ್ನು ಸ್ಥಾಪನೆ ಮಾಡಿಕೊಳ್ಳದೇ ಇದ್ದದ್ದೇ ನಮ್ಮ ಈ ಸಭೆ ಪ್ರಾರಂಭವಾಗುವ ಹೊತ್ತಿಗೆ ಬಹಳ ತೆಳುವಾಗಿರೋದಕ್ಕೆ ಕಾರಣ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಏನೂ ಕೆಲಸ ಮಾಡದೆ ಪ್ರಚಾರದ ಬಲದಿಂದಲೇ ಬದುಕಿರುವಂತಹ ಜನಗಳಿಗೆ ಏನಾದರೂ ನಡೆದಿದ್ದರೆ ದೊಡ್ಡದಾಗಿ ಸು ತುಂಬಿಕೊಂಡಿರೋರು, ಅಥವಾ ಕವಿಗಳಾಗಿದ್ದರೆ ಆ ಕವನಗಳನ್ನು ಹಾಡುವ ಹಾಡುಗಾರ್ತಿ ಅಥವಾ ಹಾಡುಗಾರರ ಕಾರಣದಿಂದಾಗಿ ಹೆಚ್ಚು ಹೆಸರನ್ನು ಪಡೆದು ಅವರು ಜನಗಳನ್ನು ಆಕರ್ಷಿಸಬಹುದಾಗಿತ್ತು. ವೀಣಾ ಅವರು ಒಂದು ಕಡೆ ವೈಯಕ್ತಿಕವಾಗಿ ಬಹಳ ಮೃದು ಸ್ವಭಾವದವರು, ಮತ್ತೊಂದು ಕಡೆ ಅವರು ಹೆಚ್ಚು ಜನಗಳ ಮೇಲೆ ತಮ್ಮ ಪ್ರಭಾವವನ್ನು ಬೀರುವಂತಹ ಪ್ರಚಾರ ತಂತ್ರವನ್ನು ಅವರು ಬಳಸ್ಕೊಳ್ಳಿಲ್ಲ. ಹೀಗಾಗಿ ಅವರು ಹೀಗೆ ಮೃದುವಾಗಿಯೇ ಇದ್ದಾರೆ. ಅವರು ಮೃದುವಾಗಿರುವುದೇ ಅವರ ವೈಶಿಷ್ಟ್ಯ ಅಂತ ಅನಿಸುತ್ತೆ. ಇಂತಹ ಬಿ ಎಂ ಶ್ರೀ ಪ್ರತಿಷ್ಠಾನದ ಈ ಪ್ರತಿಷ್ಠಿತ ಪ್ರಶಸ್ತಿ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ಪ್ರಾರಂಭ ಮಾಡುವ ಕಾಲಕ್ಕೆ ನಾನು ಇಲ್ಲಿ ಅಧ್ಯಕ್ಷನಾಗಿದ್ದೆ. ಆಗ ಬಿ ಎಂ ಶ್ರೀ ಅವರ ಮೊಮ್ಮಗಳು, ಮೊದಲನೇ ಮಗ ಮಗಳು ತಂಗಮ್ಮ, ಅವರ ಮಗಳು ನಮ್ಮ ಕಮಲಿನಿ ಶಾ ಬಾಲುರಾವ್, ಶಾ ಬಾಲುರಾವರವರ ಶ್ರೀಮತಿಯವರು, ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಕೆಲಸದಲ್ಲಿದ್ದಂತಹ ಶಾ ಬಾಲುರಾವು ತುಂಬ ಪ್ರಸಿದ್ಧವಾಗಬೇಕಾಗಿದ್ದ ಅನುವಾದಕರು. ಯಾಕೆಂದರೆ ನೇರವಾಗಿ ಬಂಗಾಳಿ, ರಷ್ಯನ್, ಪರ್ಷಿಯನ್ ಇಂತಹ ಭಾಷೆಗಳನ್ನು ಕಲಿತು ಅಥವಾ ಕಲಿತಂತಹವರ ಜೊತೆಯಲ್ಲಿ ಸಹಯೋಗ ಏರ್ಪಡಿಸಿಕೊಂಡು ನೇರವಾಗಿ ಕನ್ನಡಕ್ಕೆ ಕವನಗಳನ್ನು ತಂದಂತಹ ಒಬ್ಬ ಧೀಮಂತ ವ್ಯಕ್ತಿ. ಅವರು ತೀರಿಕೊಂಡ ಮೇಲೆ ಬೆಂಗಳೂರಿಗೆ ಕಮಲಿನಿಯವರು ಬಂದರು. ಪ್ರಾಯಶಃ ಅವರು ಬೆ ದೆಹಲಿಯಲ್ಲಿದ್ದಾಗ ಯಾರ್ಯಾರು ಪ್ರಮುಖವಾದ ಕನ್ನಡಿಗರೆಲ್ಲ ದೆಹಲಿಗೆ ಹೋಗಿದ್ರೋ ಅವರೆಲ್ಲರಿಗೂ ಕೂಡ ತಮ್ಮ ಅಡುಗೆಯ ರುಚಿಯನ್ನು ತೋರಿಸಿದಂತಹವರು ಕಮಲಿನಿಯವರು. ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ಇಲ್ಲೊಂದು ಕಾರ್ಯಕಾರಿ ಸಮಿತಿ ಸಭೆ ನಡೆದ ಮೇಲೆ ಕೊನೆಯಲ್ಲಿ ಇಬ್ಬರು ಮಹಿಳೆಯರು ಬಂದು ನಮ್ಮನ್ನು ಭೇಟಿಯಾದರು. ಅವರಲ್ಲಿ ಒಬ್ಬರು ಕಮಲಿನಿಯವರು ಇರಲಿಲ್ಲ, ಯಾಕೆಂದರೆ ಅವರಿಗೆ ಪೋ ಯಾವುದೋ ಒಂದು ಕಾಯಿಲೆ ಕಾರಣದಿಂದ ನಡೆಯಲಾದ ಒಂದು ಪರಿಸ್ಥಿತಿ ಇತ್ತು. ಅವರ ನಾದಿನಿ ಮೈಲಾರರಾವ್ ಅಂತ ಒಬ್ಬರು ಇಂಗ್ಲೀಷ್ ಪ್ರೊಫೆಸರ್ ಮೈ ಮಹಾರಾಜಸ್ ಕಾಲೇಜ್ನಲ್ಲಿದ್ದರು, ಅವರ ಮಗಳು. ಅವರು ಅವಳಿಗೆ ನಾದಿನಿ, ಅವರ ನಾಗರತ್ನ ಅಂತ, ಅವರು ಇಲ್ಲಿಗೆ ಬಂದು ಬಿ ಎಂ ಶ್ರೀ ಹೆಸರಲ್ಲಿ ಒಂದು ಲಕ್ಷ ರೂಪಾಯಿ ವಾರ್ಷಿಕ ಪ್ರಶಸ್ತಿಯನ್ನು ಕೊಡುವುದಕ್ಕೆ ಎಷ್ಟು ಮೂಲಧನ ಇಡಬೇಕು ಅಂತ ಕೇಳಿದ್ರು. ನಾವು ಲೆಕ್ಕ ಹಾಕಿದ್ವಿ, ಆವಾಗ ಒಂಬತ್ತು ಪರ್ಸೆಂಟು ಬಡ್ಡಿ ಬರ್ತಾಯಿತ್ತು, ಹದಿನೈದು ಲಕ್ಷ ಇಟ್ಟರೆ ಸಾಕು ಅಂತ ಹೇಳಿದ್ವಿ. ಅವರು ಹದಿನೈದು ಲಕ್ಷ ಇಟ್ಟರು. ಆಮೇಲೆ ಒಂದು ರೌಂಡ್ ಮೇಲ್ಗಡೆ ಕೆಳಗಡೆ ಎಲ್ಲ ನೋಡಿ, ನಾನಾಗಲೇ ಹೇಳಿದೆ ಕಮಲಿನಿ ಅವರು ಇರಲಿಲ್ಲ ಅಲ್ಲಿ, ನಾಗರತ್ನ ಮತ್ತು ಇನ್ನೊಬ್ಬ ಮಹಿಳೆ ಇದ್ದರು. ಅವರು ಮೇಲ್ಗಡೆ ನೋಡಿ ಇದಕ್ಕೆಲ್ಲ ಬಣ್ಣ ಬಳಸೋದಕ್ಕೆ ಎಷ್ಟಾಗುತ್ತೆ ಅಂದರು. ನಾವು ಲೆಕ್ಕ ಹಾಕಿ ಆಮೇಲೆ ಒಂದು ಹನ್ನೆರಡು ಲಕ್ಷ ರೂಪಾಯಿ ಅಂತಂದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಎರಡನೇ ಮಹಡಿನಲ್ಲಿ ಶಾಬಲರಾವ್ ಮಾತಿನ ಮನೆ ಅಂತ ಒಂದು ಹಾಲಿದೆ, ಅದನ್ನು ಕಟ್ಸೋದಕ್ಕೆ ಏರ್ಪಾಟು ಮಾಡಿದ್ವಿ. ಹೀಗೆಲ್ಲ ಏರ್ಪಾಟು ಮಾಡಿದ್ಮೇಲೆ ಅವರು ಶಾಬಾಲವರ ಹೆಸರಲ್ಲಿ ಎರಡು ಪ್ರಶಸ್ತಿಗಳನ್ನು ಇಟ್ಟಿದ್ದಾರೆ. ಹತ್ತತ್ತು ಸಾವಿರ ರೂಪಾಯಿ ಪ್ರತಿ ವರ್ಷ, ಹತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರಶಸ್ತಿ. ಒಂದು ಉದಯೋನ್ಮುಖ ಸಾಹಿತಿಯ ಪ್ರಶಸ್ತಿ, ಇನ್ನೊಂದು ಅನುವಾದಕ ಪ್ರಶಸ್ತಿ. ಈ ಮೂರು ಪ್ರಶಸ್ತಿಗಳನ್ನು ಸ್ಥಾಪಿಸುವುದರ ಜೊತೆಯಲ್ಲಿ ಮೇಲ್ಗಡೆಗೆ ಮಾತಿನ ಮನೆ ಶಾಬಾಲವರ ಹೆಸರಲ್ಲಿ ಕಟ್ಟಿಸೋದಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟರು. ಆಮೇಲೆ ಅವರು ಒಂದು ಸಲ ಇಲ್ಲಿಗೆ ಭೇಟಿ ಕೊಟ್ಟಾಗ ಮೇಲ್ಗಡೆ ಆ ಮಾತಿನ ಮನೆ ಸಿದ್ಧವಾಗಿದ್ದನ್ನು ತೋರಿಸ್ಬೇಕು ಅಂತ ಅತ್ಯುತ್ಸಾಹದಿಂದ ಮೇಲ್ಗಡೆ ಕರ್ಕೊಂಡೋದ್ವಿ. ಅವರು ಒಂದು ಮಹಡಿ ಹತ್ತೋದ್ರೊಳಗೆ ಸುಸ್ತಾದರು. ಮೇಲಕ್ಕೆ ಬರಲ್ಲ, ನಾನು ಇನ್ನೊಂದು ಸತಿ ಬರ್ತೀನಿ ಅಂದರು. ಆವಾಗ ನನ್ನ ಮನಸ್ಸಿನಲ್ಲಿ ನಮ್ಮದೆಲ್ಲ ಬರೀ ಕಲ್ಪನೆಯ ಮನಸ್ಸುಗಳು. ಇಂತಹವ್ರು ಬಂದರು. ಬಿ ಎಂ ಶ್ರೀ ಪ್ರತಿಷ್ಠಾನದ ಎರಡನೇ ಮಹಡಿ ಹತ್ತಕ್ಕೆ ಒಂದು ಲಿಫ್ಟ್ ಬೇಕಲ್ವೇ ಅಂತ ಅಂದ್ಕೊಂಡೆ ನಾನು. ಯಾವಾಗಲೂ ಒಂದು ಸಲ ಕಮಲಿನಿಯವರು ಒಂದು ಫೋನ್ ಮಾಡಿ, ಈಗೇನು ಮಾಡಬೇಕು ಅಂತಿದ್ದೀರಿ ಅಂದರು. ನಿಮ್ಮಂಥವ್ರು ಬಂದರು, ಮೇಲಕ್ಕೆ ಹತ್ತೋದಕ್ಕೆ ಆಗದೇ ಇರೋರು ಮೇಲಕ್ಕೆ ಹತ್ತೋದಕ್ಕೆ ಸಾಧ್ಯವಾಗುವ ಹಾಗೆ ಒಂದು ಲಿಫ್ಟ್ ಹಾಕಿಸ್ಬೇಕು ಅಂತಿದ್ದೀವಿ ಅಂದರು. ಎಷ್ಟಾಗುತ್ತೆ ಅಂತ ಕೇಳಿದ್ರು ಅದನ್ನು. ಅದಕ್ಕೆ ನಾವು ಅವರಿವರನ್ನು ವಿಚಾರಿಸಿ ಮಾ ಒಂದು ಕೆಲವು ದಿನಗಳಾದ ಮೇಲೆ ಇದೊಂದು ಹನ್ಮೂ ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿ ಆಗುತ್ತೆ ಅಂದರು. ನಾನೇ ಕೊಡ್ತೀನಿ ಅಂದರು. ಅಂದರೆ ಇದು ಆದಮೇಲೆ ಬಿ ಎಂ ಶ್ರೀ ಪ್ರತಿಷ್ಠಾನದ ಈ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದವರಲ್ಲಿ ಎಲ್ ಎಸ್ ಶೇಷಗಿರಾವು ಅವರು ಇದ್ದಾರೆ ಹದಿನೆಂಟನೇ ಇಸ್ವಿನಲ್ಲಿ. ಆಗ ಹಿಂದಿನ ದಿವಸ ನನ್ನನ್ನು ಕಮಲಿನಿಯವರು ಕರೆದು, ಈಗ ಬಡ್ಡಿ ದರ ಕಡಿಮೆ ಆಗಿದೆ, ಬಿ ಎಂ ಶ್ರೀ ಪ್ರತಿಷ್ಠಾನ ಒಂದು ಲಕ್ಷ ರೂಪಾಯಿಗಿನ್ನ ಪೂರ್ತಿ ಒಂದು ಬಹುಮಾನ ಕೊಡೋದಕ್ಕೆ ನೀವೇ ಒಂದಷ್ಟು ದುಡ್ಡು ಖರ್ಚು ಮಾಡಬೇಕು, ಮಿಕ್ನದು ಎಷ್ಟು ಜಾಸ್ತಿ ಆಗುತ್ತೋ ನಾನು ಕೊಡ್ತೀನಿ ಅಂತಂದರು. ಏನು ಬೇಡಿ ಮೇಡಮ್, ಇದು ನಮ್ಮ ಪ್ರತಿಷ್ಠಿತ ಪ್ರತಿಷ್ಠಾನದ ಒಂದು ಪ್ರಶಸ್ತಿ, ಇದು ನಮ್ಮದು ಅಂತ ಭಾವಿಸಿ ಅದಕ್ಕೆ ಏನಾಗುತ್ತೋ ಖರ್ಚು ನಾವು ನೋಡ್ಕೋತೀವಿ ಅಂದರು. ಹಾಗೆ ಮಾಡದೆ ಅವರು ಐದು ಲಕ್ಷ ರೂಪಾಯಿಗಳನ್ನ ಆಗಲೇ ಒಂದು ಚೆಕ್ ಬರೆಸಿ ಕೊಟ್ಟರು. ಅಂದರೆ ಆದಷ್ಟು ಹೆಸರನ್ನು ಪಡೆದು ಕಡಿಮೆ ಖರ್ಚನ್ನೆಲ್ಲ ಕಡಿಮೆ ದುಡ್ಡನ್ನು ಖರ್ಚು ಮಾಡಿ ಹೆಚ್ಚು ಪ್ರ ಹೆಸರನ್ನು ಪಡೆಯುವಂತಹ ವ್ಯಕ್ತಿಗಳ ನಡುವೆ ಈ ಕಮಲಿನಿಯವರು ನಾನು ಜಾಸ್ತಿ ಕೊಟ್ಟು ನೀವು ತೊಂದರೆ ಪಡಬೇಕಲ್ಲ ಅಂತ ಮತ್ತೆ ಐದು ಲಕ್ಷ ರೂಪಾಯಿ ಕೊಟ್ಟು ಪ್ರಶಸ್ತಿ ಸ್ಥಾಪನೆ ಮಾಡಿದ ವರ್ಷವೇ ಅದರ ಮೊದಲನೇ ಪ್ರಶಸ್ತಿ ಪ್ರದಾನ ಆಗಬೇಕು ಅಂತ ಹೇಳಿ ಎಷ್ಟಾಗತ್ತೆ ಅಂತ ಕೇಳಿದ್ರು. ಅದಕ್ಕೆ ಒಂದೊಂದೂವರೆ ಲಕ್ಷ ರೂಪಾಯಿ ಹೇಳಿದ್ವಿ ನಾವು. ಒಂದು ಲಕ್ಷ ರೂಪಾಯಿ ಬಹುಮಾನ ಮತ್ತು ಇನ್ನೊಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಮಾರಂಭದ ಖರ್ಚು ಅವದ ಅದನ್ನು ಕೊಟ್ಟರು. ಒಟ್ಟು ಸುಮಾರು ಅರವತ್ತೇಳು ಲಕ್ಷ ರೂಪಾಯಿಗಳನ್ನು ಕೊಟ್ಟಿರೋದ್ರಿಂದ ಕಮಲಿನಿಯವರು ಇಲ್ಲಿ ನಿಜವಾಗಿ ಇವತ್ತು ನ್ಯಾಯವಾಗಿ ಉಪಸ್ಥಿತಿ ಇರಬೇಕಾಗಿತ್ತು, ಅವರು ಇಲ್ಲಿ ಕೂತಬೇಕಾಗಿತ್ತು, ಅವರಿಗೆ ನಾವು ಗೌರವವನ್ನು ಸಲ್ಲಿಸಬೇಕಾಗಿತ್ತು. ಆದರೆ ಅವರಿಗೆ ಅನಾನುಕೂಲವಾದದ್ದರಿಂದ ಬಂದಿಲ್ಲ. ಅವರ ಬದಲು ನಾನಿಲ್ಲಿ ಕೂತ್ಕೊಳ್ಳೋ ಹಾಗಾಯಿತು. ಅದು ಅವರ ದುರದೃಷ್ಟವೋ ನನ್ನ ಅದೃಷ್ಟವೋ ಗೊತ್ತಿಲ್ಲ. ಹೀಗೆ ಆಕಸ್ಮಿಕವಾಗಿ ಬಿ ಎಂ ಶ್ರೀ ಅವರು ಎಷ್ಟರ ಮಟ್ಟಿಗೆ ಬಡವರಾಗಿದ್ದರು, ಅವರ ಮೊಮ್ಮಗಳು ಅಷ್ಟೇ ಬ ಶ್ರೀಮಂತರಲ್ಲ, ಬಡವರೇ, ಆದರೆ ಹೃದಯ ಶ್ರೀಮಂತಿಗೆ. ಅತ್ತಿಮಬ್ಬೆಯನ್ನು ನಾವು ಆಗಾಗ್ಗೆ ಜ್ಞಾಪಿಸ್ಕೋತೀವಿ. ಬಿ ಎಂ ಶ್ರೀ ಪ್ರತಿಷ್ಠಾನದ ಮಟ್ಟಿಗೆ ನಮ್ಮ ಕಮಲಿನಿ ಬಾಲುರಾವ್ ಅವರೇ ಅತ್ತಿಮಬ್ಬೆ. ಅವರ ಕಾರಣದಿಂದಲೇ ಇವತ್ತು ನಾವು ಹದಿಮೂರನೇ ವರ್ಷದ ಬಿ ಎಂ ಶ್ರೀ ಹೆಸರನ್ನ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಇದು ಕರ್ನಾಟಕದಾದ್ಯಂತ ಹೆಸರುವಾಸಿಯಾಗಿರುವಂಥ ಒಂದು ವಿದ್ವತ್ ಸಂಸ್ಥೆಯಾಗಿ ಬೆಳೆಯುವುದಕ್ಕೆ ನಮ್ಮ ಎಂ ಎ ಸೀತಾರಾಮಯ್ಯನವರು ಅವರ ಗುರುವಾಗಿದ್ದಂತಹ ಬಿ ಎಂ ಶ್ರೀ ಅವರ ಹೆಸರಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಅವರನ್ನು ನೋಡಿದವ್ರಿಗೆ ಗೊತ್ತು. ಅವರು ನಲವತ್ತು ವರ್ಷಗಳ ಕಾಲ ಆಸ್ತಮಾದಿಂದ ಬಳಲ್ತಾ ಇದ್ದರು, ಕೈಯೆಲ್ಲ ಮುದುರ್ಕೊಂಡು ಹೋಗಿತ್ತು. ಆದರೆ ಅವರು ಗುಂಡಿಗೆ ಬರೀತಾ ಇದ್ದರು. ನಮ್ಮ ಕಮಲ ಹಂಪ ನಮ್ಮ ಹಂಪನ ಅವ್ರಿಗೆ ಗೊತ್ತು, ಅವರ ಕೊಲೀಗಾಗಿದ್ದರು ಒಂದು ಒಂದೆರಡು ದಿವಸ, ಎರಡು ವರ್ಷ. ಅಂತಹವರು ತಮ್ಮ ಸಂ ಸಂಕಲ್ಪ ಬಲದಿಂದ ನೂರು ಜನ ಸಾಹಿತಿಗಳಿಗೆ ಕಾಗದವನ್ನು ಬರೆದು ಬಿ ಎಂ ಶ್ರೀ ಹೆಸರಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಬೇಕು ಅಂತಿದ್ದೀನಿ, ತಮ್ಮ ಸಹಕಾರ ಕೊಡಿ ಅಂತ ಕೇಳಿದ್ರು. ಅವರ ಸಹಕಾರವನ್ನು ಪಡೆದರು. ಆಮೇಲೆ ಸಂಸ್ಥೆ ಕಾರ್ಯನಿರ್ವಹಣೆ ಮಾಡಿದ ಕೆಲವು ತಿಂಗಳ ನಂತರ ಇಲ್ಲಿಯೇ ಪಕ್ಕದಲ್ಲಿರುವಂತಹ ಗೋಖಲೆ ಇನ್ಸ್ಟಿಟ್ಯೂಟ್ನಲ್ಲಿ ಅದರ ಪ್ರಾರಂಭೋತ್ಸವವನ್ನು ಮಾಡಿದ್ರು. ಈ ಪ್ರಾರಂಭೋತ್ಸವಕ್ಕೆ ಬಂದಂತಹವರು, ಅದನ್ನು ಉದ್ಘಾಟನೆ ಮಾಡಿದಂತಹವರು ಕುವೆಂಪು ಅವರು. ಕುವೆಂಪು ಅವ್ರದ್ದು ನೂರಕ್ಕೆ ತೊಂಬತ್ತೈದು ಭಾಗ ಸ್ಥಾವರ ಗುಣ. ಅವರು ರಾಮಾಯಣ ದರ್ಶನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ಅವರನ್ನು ದೆಹಲಿಗೆ ಕರ್ಕೊಂಡು ಹೋಗೋದಕ್ಕೆ ಎಷ್ಟು ಕಷ್ಟಪಟ್ಟೆ ಅನ್ನೋದನ್ನ ಜೆ ಜವರೇಗೌಡರು ಒಂದು ಕಡೆ ಎಲ್ಲ ಹೇಳ್ಕೊಂಡಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆಯೋದಕ್ಕೆ ದೆಹಲಿಗೆ ಹೋಗೋಕ್ಕೆ ಹಿಂದೆ ಮುಂದೆ ನೋಡಿದಂತಹ ಅವರು ಕುವೆಂಪು ಅವರು ಇಲ್ಲಿಗೆ ಬಂದ ಕಾರಣ ಒಂದು ಕ ಒಂದು ತಮ್ಮ ಗುರುವಾಗಿದ್ದಂತಹ ಬಿ ಎಂ ಶ್ರೀ ಅವರ ಬಗ್ಗೆ ಇರುವಂತಹ ಗೌರವ ಮತ್ತು ತಮ್ಮ ಶಿಷ್ಯನಾಗಿದ್ದಂತಹ ನಮ್ಮ ಎಂ ಎ ಸಿ ಅವರ ಬಗ್ಗೆ ಇದ್ದಂತಹ ಒಂದು ವಿಶ್ವಾಸ, ಇವೆರಡರ ಕಾರಣದಿಂದ ಇವತ್ತು ಇಷ್ಟೊಂದು ಬೆಳೆದಿದೆ. ನಮ್ಮ ಯಾರೋ ಕೇಳಿದ್ರು, ಇಷ್ಟು ಚೆನ್ನಾಗಿದೆಯಲ್ಲ ನಮ್ಮ ಇವರು Veena Shanteshwar ಅವರ ತಂಗಿ ಗಂಡ ಅವರು ಎಷ್ಟು ಚೆನ್ನಾಗಿದೆಯಲ್ಲ, ಒಳ್ಳೆ ಅಚ್ಚುಕಟ್ಟಾಗಿ ಮಾಡಿದ್ದೀರಾ ಅಂತ ಕೇಳಿದ್ರು. ಇದು ಸಾರ್ವಜನಿಕ ಬೆಂಬಲದಿಂದ ನಡೆದಿರ್ತಕ್ಕಂಥದ್ದು. ಒಂದು ಕಡೆ ವಿದ್ವತ್ ಸಮೂಹದ ಬೆಂಬಲ, ಮತ್ತೊಂದು ಕಡೆ ಸಾರ್ವಜನಿಕ ಜನಪ್ರತಿನಿಧಿಗಳ ಬೆಂಬಲ, ಇವುಗಳಿಂದ ಬೆಳ್ಕೊಂಬಂದಿದೆ. ಅಲ್ಲಿಂದ ಒಂದು ರಸ್ತೆ ಈ ಕಡೆ ಹೋಗ್ತಾ ಇತ್ತು. ಆ ರಸ್ತೆ ಮುಂದಕ್ಕೆ ಇಲ್ಲ, ಈ ಕಟ್ಟಡ ಆದಮೇಲೆ ಮುಂದುವರಿಯೋಕ್ಕೆ ಸಾಧ್ಯ ಇರಲಿಲ್ಲ. ಯಾಕೆಂದರೆ ಅದು ಹತ್ತು ಅಡಿ ತಳದಲ್ಲಿದೆ. ಇದನ್ನು ನಮ್ಮ ಬಿ ಎಂ ಶ್ರೀಯವರ ಸ್ಮಾರಕ ಒಂದು ಮಾಡಬೇಕು ಅಂತ ಹೇಳಿ ಎಂ ವಿ ಸೀತಾರಾಮಯ್ಯನವರು ಇದನ್ನು ನಮಗೆ ಕೊಡಿ ಅಂತ ಕೇಳಿದ್ರು. ಇದು ಕೊಡ್ತೀವಿ ಅಂತ ನಮ್ಮ B B B M P ಒಪ್ಕೊಳ್ತು. ಆದರೆ ಸಾಕಷ್ಟು ಕಾಲ ಆದರೂ ಕೂಡ ಇದು ಕೈಗೆ ಬರಲಿಲ್ಲ. ಆಗ ನಮ್ಮ ನ್ಯಾಯವಾಗಿ ಮೊದಲನೆಯ ಗೌರವಾಧ್ಯಕ್ಷರು ಅಂತ ನಾವು ಕರಿಬಹುದು ಅಂತ ಕಾಣಿಸುತ್ತೆ, ನಿಟ್ಟೂರು ಶ್ರೀನಿವಾಸರಾಯರು ಯಾವುದೋ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಿ ಬಿ ಎಂ ಪಿ ಕೊಟ್ಟರು ಕೂಡ ಇನ್ನೂ ಕೈಗೆ ಬಂದಿಲ್ಲ ಅಂತ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರು. ಆ ಗಟ್ಟಿಯಾಗಿ ಮಾತನಾಡಿದ್ದು ಗಟ್ಟಿಯಾದ ಹೆಡ್ಲೈನ್ಸ್ನಲ್ಲಿ ಪೇಪರ್ನಲ್ಲಿ ಬಂದಾಗ ಮೊಯ್ಲಿಯವರು ಚೀಫ್ ಮಿನಿಸ್ಟರ್ ಆಗಿದ್ದರು, ಅದನ್ನು ಬೇಗ ಕೊಡಿಸಿದ್ರು. ಅಂದರೆ ಮೃದುವಾಗಿ ಮೃದುವಾದ ಮನಸ್ಸು, ಮೃದುವಾದ ಮಾತುಗಳು, ಇವುಗಳನ್ನು ಹೊಂದಿರುವಂಥ ವ್ಯಕ್ತಿಗಳು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರೆ ಅದಕ್ಕೆ ಎಷ್ಟು ಬೆಲೆ ಬರುತ್ತೆ. ನಮ್ಮ Veena Shanteshwar ಅವರ ಈ ಮುಳ್ಳುಗಳು ಕೂಡ ಅಷ್ಟೇ ಪರಿಣಾಮಕಾರಿಯಾಗಿ ನಮ್ಮ ಕನ್ನಡ ಕಥಾ ಪ್ರಪಂಚದಲ್ಲಿ, ಜೊತೆಗೆ ಸ್ತ್ರೀ ಲೇಖಕರಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವನ್ನು ಉಂಟು ಮಾಡಿದೆ. ಅದಕ್ಕಾಗಿ ನಾನು ಪ್ರಾಯಶಃ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲದೇ ಇರೋ ರೀತಿಯಲ್ಲಿ ಮಾತಾಡಿದ್ದೀನಿ. ಇದು ನಮ್ಮ ಮುನ್ ಅಧ್ಯಕ್ಷರಿಗೆ ಒಂದು ಮಾದರಿ ಆಗಬೇಕು. ಇವನನ್ನು ಕರೆಸಿ ಮಾತಾಡೋದಕ್ಕೆ ಹೇಳಿದ್ರೆ ಏನೇನೋ ಮಾತಾಡ್ತಾರೆ, ಅದನ್ನು ಮಾತನಾಡಬೇಕು ಅಂತ ಕೇಳಬಾರ್ದು ಅನ್ನೋದಕ್ಕೆ ಇದೊಂದು ಮಾದರಿಯಾಗಲಿ ಅಂತ ಕೇಳಿ ನನ್ನ ಮಾತನ್ನು ಕೂಡ ವಿಶ್ವಾಸದಿಂದ ಕೇಳಿದೆ ನಿಮಗೆ. ಮತ್ತೊಮ್ಮೆ ಡಾಕ್ಟರ್ Veena Shanteshwar ಅವರಿಗೆ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದಿರೋದಕ್ಕೆ ಅಭಿನಂದನೆಗಳನ್ನು ಬರೀ ನಿಮ್ಮ ಪರವಾಗಿ ಮಾತ್ರ ಅಲ್ಲ, ನಾವು ಕನ್ನಡ ಚಳುವಳಿಯಲ್ಲಿ ಇದ್ದಾಗ ನಾಲ್ಕಾರು ಜನ ಸೇರ್ತಾ ಇದ್ವು. ನಾಲ್ಕು ಜನ ಇದ್ದರೆ ನಾಲ್ಕು ಕೋಟಿ ಜನ ಕನ್ನಡಗಳು ಮುಂದೆ ಮಾತಾಡ್ತಾ ಇದ್ದೀನಿ ಅಂತ ನಾವು ಮಾತಾಡ್ತಾ ಇದ್ವಿ. ಹಾಗೆ ಇಡೀ ಕರ್ನಾಟಕದ ಏಳು ಕೋಟಿ ಜನಗಳ ಪರವಾಗಿ Veena Shanteshwar ಅವರನ್ನ ಅಭಿನಂದನಿಸಿ, ನೀವು ಈ ಕಾರ್ಯಕ್ರಮಕ್ಕೆ ಖುದ್ದು ಹಾಜರಾಗಿರೋದಕ್ಕೆ ನಿಮಗೆ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.